ನಾನು ಈ ವಿಡಿಯೋ ಮುಖಾಂತರ ತಿಳಿಸುವ ವಿಷಯವೇನೆಂದರೆ, 9/10/2012ರಲ್ಲಿ ಏನು ಸೌಜನ್ಯ ಅನ್ನುವ ಒಬ್ಬ ಮಹಿಳೆಯ ಅತ್ಯಾಚಾರ ಮತ್ತು ಕೊಲೆಯಾಗಿತ್ತು, ಇದರ ಬಗ್ಗೆ ನಾನು ಮಾತನಾಡುತ್ತಿದ್ದೇನೆ. ಸುಮಾರು 13 ವರ್ಷಗಳ ನಂತರ ಈ ವಿಷಯದ ಬಗ್ಗೆ ಯಾಕೆ ಮಾತಾಡ್ತಾನಪ್ಪ ಅನ್ನುವ ಅನುಮಾನ ಜನರಲ್ಲಿ ಬರಬಹುದು. ನಾನು 2022ಕ್ಕೆ ಇದರ ಬಗ್ಗೆ ನಾನು ಒಂದು ವಿಡಿಯೋನ ಫೇಸ್ಬುಕ್ನಲ್ಲಿ ಬಿಟ್ಟಿದ್ದೆ. ಆದರೆ ಇವತ್ತು ನಾನು ಈ ವಿಷಯದ ಬಗ್ಗೆ ಮಾತನಾಡಬೇಕಾಗ್ತದೆ. 9/10/2012ರಂದು ನಡೆದಂಥ ಸೌಜನ್ಯಳ ಅತ್ಯಾಚಾರ ಮತ್ತು ಕೊಲೆ. ಇವತ್ತು ನಮ್ಮ ಸರ್ಕಾರ ನಿರ್ಲಕ್ಷ್ಯದಿಂದ, ಸರ್ಕಾರದ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಇವತ್ತು ನೊಂದ ಮಹಿಳೆಯ ಕುಟುಂಬಕ್ಕೆ ಈ ಸಾವಿನ ಬಗ್ಗೆ ನ್ಯಾಯ ಸಿಗಲಿಲ್ಲ ಮತ್ತು ನಿರಪರಾಧಿ ಅಂತ ಸಂತೋಷ್ ರಾವ್ನ ಈ ಕೇಸಿನಲ್ಲಿ ಸರ್ಕಾರ ಅಧಿಕಾರಿಗಳು ಅವನ್ನ ಅಪರಾಧಿಯಾಗಿ ಮಾಡಿ 6 ವರ್ಷಗಳವರೆಗೆ ಜೈಲಿನಲ್ಲಿ ಕೊಳೆಯುವ ಹಾಗೆ ಮಾಡಿದಂಥ ಪೊಲೀಸ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುವ ಪ್ರತಿಯೊಬ್ಬ ಅಧಿಕಾರಿಗಳನ್ನು ಶಿಕ್ಷೆಗೆ ಗುರಿಪಡಿಸಬೇಕಾಗಿತ್ತು. ಅದನ್ನು ನಮ್ಮ ನ್ಯಾಯ ದೊರಕಿಸಿಕೊಡ್ಬೇಕಾದಂಥ ಜಡ್ಜ್ ಸಾಹೇಬರು ಸಂತೋಷ್ ರಾವ್ ನಿರ್ದೋಷಿ ಅಂತ ತೀರ್ಪು ಕೊಟ್ಟರು. ನಮ್ಮ ದೇಶದ ಕಾನೂನು ವ್ಯವಸ್ಥೆಗಳು ಯಾವ ರೀತಿಯಾಗಿ ಕೆಲಸ ಮಾಡ್ತವೆ ಅಂತ ನಾನು ಉದಾಹರಣೆಗಳನ್ನು ಭಾಳಷ್ಟು ಕೊಡ್ಬೋದು. ಆದರೆ ನಾನು ಈ ಕೇಸಿನ ಬಗ್ಗೆ ಮಾತನಾಡ್ತಿದ್ದೇನೆ. ಪ್ರಾಥಮಿಕ ತನಿಖೆ ಹಂತದಲ್ಲಿ ಈ ಕೇಸಿಗೆ ಸಂಬಂಧಿಸಿದ ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡದೆ ಮತ್ತು ಈ ಪ್ರಕರಣಕ್ಕೆ ಸಂಬಂಧಿಸಿದ ಡಾಕ್ಟ್ರುಗಳು ಕೂಡ ಈ ಕೇಸನ್ನು ಮುಚ್ಚಾಕೋಕ್ಕೆ ಸಹಾಯ ಮಾಡಿದ್ದಾರೆ ಅಂತ ಹೇಳ್ತೀನಿ. ಇವತ್ತು ಪ್ರಾಥಮಿಕ ತನಿಖೆಯಲ್ಲಿ ಸೌಜನ್ಯಳ ಮೇಲೆ ಅತ್ಯಾಚಾರ ನಡೆದ ಸಂದರ್ಭದಲ್ಲಿ ಎಷ್ಟು ಜನರಿಂದ ಅತ್ಯಾಚಾರ ನಡೀತು ಅನ್ನುವ ಒಂದು ರಿಪೋರ್ಟ್ನಲ್ಲಿ ಸರಿಯಾಗಿ ಇಲ್ಲ. ಮತ್ತು ಈ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಮಾಡುವ ಸಮಯದಲ್ಲಿ ವಿಡಿಯೋ ದೃಶ್ಯಾವಳಿಯು ಕೂಡ ಲಭ್ಯವಿಲ್ಲ. ಅಂದರೆ ಈ ಪ್ರಕರಣ ಮುಚ್ಚಿ ಹಾಕುವುದರ ಸಲುವಾಗಿ ಇದಕ್ಕೆ ಸಂಬಂಧಿಸಿದ ಪೊಲೀಸ್ ಇಲಾಖೆ ಮತ್ತು ವೈದ್ಯಕೀಯ ಇಲಾಖೆ ನಿರ್ಲಕ್ಷ್ಯದಿಂದ ಈ ಕೇಸು ಫಂಡಮೆಂಟಲ್ ಸ್ಟೆಪ್ನಲ್ಲಿ ಫೇಲ್ ಮಾಡಿದ್ದಾರೆ. 2022ರಲ್ಲಿ ಒಂದು ಕೋರ್ಟ್ ನಿರ್ಣಯ ಮಾಡಿತು, ಸಂತೋಷ್ ರಾವ್ ನಿರಪರಾಧಿ ಅಂಥೇಳಿ ಅವನನ್ನು ಹೊರಗಡೆ ಬಿಟ್ಟರು. ಈ ಕೇಸಿಗೆ ಸಂಬಂಧಿಸಿದಂತೆ ಸೌಜನ್ಯಳ ಮೇಲೆ ಅತ್ಯಾಚಾರ ನಡೆದ ಸತ್ಯ ಮತ್ತು ಕೊಲೆಯಾಗಿದ್ದು ಸತ್ಯ. ಇವತ್ತು ನಮ್ಮ ಕೋರ್ಟು ಸಂತೋಷ್ ರಾವ್ನ ನಿರ್ದೋಷಿ ಅಂಥೇಳಿ ಬಿಡುಗಡೆ ಮಾಡಿತು. ಆದರೆ ಈ ಕೊಲೆಯನ್ನು ಯಾರು ಮಾಡಿದರು, ಇದರಿಂದ ಯಾರ್ಯಾರ ಕೈವಾಡ ಅದ, ಇದೆಲ್ಲ ಪೊಲೀಸ್ ಇಲಾಖೆ ಮಾಡಬೇಕಾಗಿತ್ತು. ಪೊಲೀಸ್ ಇಲಾಖೆಯ ನಿರ್ಲಕ್ಷ್ಯ ಕಾಳಜಿಯಿಂದ ಈ ಕೇಸು ಹಳ್ಳ ಹಿಡಿದು ಹೋಗಿದೆ. ಅದಕ್ಕಾಗಿ ನ್ಯಾಯಾಧೀಶರೇನು ಸಂತೋಷ್ ರಾವ್ನ ನಿರಪರಾಧಿ ಅಂತೇನೋ ಘೋಷಣೆ ಮಾಡಿತು. ಆ ಸಂದರ್ಭದಲ್ಲಿ ಈ ಕೇಸಿಗೆ ಸಂಬಂಧಿಸಿದ ಪೊಲೀಸ್ ಅಧಿಕಾರಿಗಳ ಮೇಲೆ ಮತ್ತು ವೈದ್ಯಕೀಯ ಇಲಾಖೆಯಲ್ಲಿ ಭಾಗವಹಿಸಿದ ಎಲ್ಲ ಅಧಿಕಾರಿಗಳನ್ನು ತಪ್ಪಿತಸ್ಥರನ್ನಾಗಿ ಮಾಡಬೇಕಾಗಿತ್ತು. ಆದರೆ ನಮ್ಮ ದೇಶದಲ್ಲಿರುವ ಕಾನೂನು ನಿಯಮದಡಿಯಲ್ಲಿ ಇವರ ಮೇಲೆ ಯಾವುದೇ ಒಂದು ಕಾನೂನಿನ ಕ್ರಮ ಕೈಗೊಳ್ಳದೆ ಸಂತೋಷ್ ರಾವ್ನ ನಿರ್ದೋಷಿ ಅಂತೇಳಿ ತೀರ್ಪು ಕೊಟ್ಟಿತು. ಒಬ್ಬ ನಿರಪರಾಧಿಯನ್ನು 6 ವರ್ಷಗಳವರೆಗೆ ಅವನ ಜೈಲಿನಲ್ಲಿಟ್ಟು ಅವನ ಮೇಲೆ ನಿರಂತರವಾಗಿ ದೌರ್ಜನ್ಯ ಮಾಡಿದಂಥ ಎಲ್ಲ ಅಧಿಕಾರಿಗಳಿಗೆ ಶಿಕ್ಷೆ ಆಗಬೇಕಾಗಿತ್ತು. ಆದ್ರೆ ನಮ್ಮ ನ್ಯಾಯಾಲಯ ಅವರಿಗೆ ಯಾವುದೋ ಒಂದು ಶಿಕ್ಷೆಯನ್ನು ಕೊಡಲಿಲ್ಲ. ಯಾವ ರೀತಿ ಸಂತೋಷ್ ರಾವ್ ಮೇಲೆ ಇವತ್ತು ಪೊಲೀಸ್ ಇಲಾಖೆ ದೌರ್ಜನ್ಯ ನಡೆಸಿತ್ತು, ಈ ಕೇಸಿಗೆ ಸಂಬಂಧಿಸಿದ ತಪ್ಪಿತಸ್ಥ ಎಲ್ಲ ಅಧಿಕಾರಿಗಳ ಮೇಲೆ ಅವನಿಗೆ ಯಾವ ರೀತಿಯ ಚಿತ್ರಹಿಂಸೆ ಕೊಟ್ಟರು, ಆ ಅಧಿಕಾರಿಗಳು ಚಿತ್ರಹಿಂಸೆ ಕೊಟ್ಟಾಗ ಮಾತ್ರ ನಮಗೆ ನ್ಯಾಯ ದೊರೆತಿತ್ತು ಅಂತೇಳಿ ಹೇಳ್ತೀನಿ. ಈಕೆನ ಕೊಲೆ ಮಾಡಿದಂಥವರು ಮತ್ತು ಅತ್ಯಾಚಾರ ಮಾಡಿದಂಥವರು ಸುಳಿವು ಇದುವರೆಗೂ ಸಿಕ್ಕಿಲ್ಲ. ಯಾಕೆ ನಾ ಈಗ ಮಾತಾಡ್ತೀನಪ್ಪ ಅಂತ, ಕೋರ್ಟೇ ಸಂತೋಷ್ ರಾವ್ನ ನಿರ್ದೋಷಿ ಅಂಥೇಳಿ ಬಿಡುಗಡೆ ಮಾಡಿದೆ. ಆದರೆ ಸೌಜನ್ಯಳ ಮೇಲೆ ಅತ್ಯಾಚಾರ ನಡೆದದ್ದು ಮತ್ತು ಆಕೆಯ ಕೊಲೆಗೆ ಸಂಬಂಧಿಸಿದ ವರನ ಯಾಕೆ ಇವತ್ತ ಸರ್ಕಾರ ಸರಿಯಾಗಿ ತನಿಖೆ ಮಾಡದೆ ಈ ಕೇಸನ್ನು ಕ್ಲೋಸ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಈ ಕೇಸ್ ಇನ್ನೂ ಸಂಪೂರ್ಣವಾಗಿ ಮುಗಿದಿಲ್ಲ ಅಂತೇಳಿ ನಾನು ಹೇಳ್ತೀನಿ. ಕಾರಣ, ಸೌಜನ್ಯಳ ಮೇಲೆ ನಡೆದಂಥ ಅತ್ಯಾಚಾರ ಮತ್ತು ಕೊಲೆ ಆರೋಪಿಗಳು ಸಿಕ್ಕಿಲ್ಲ. ಕಾರಣ, ನಮ್ಮ ಸರ್ಕಾರದ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈ ಕೇಸ್ ಇದುವರೆಗೂ ಕೂಡ ಸಂಪೂರ್ಣವಾಗಿ ಮುಗಿದಿಲ್ಲ ಅಂತೇಳಿ ನಾನು ಹೇಳ್ತೀನಿ. ಈ ಕೇಸು ಇನ್ನೂ ಜೀವಂತ ಇದೆ. ಈ ಕೇಸಿಗೆ ಸಂಬಂಧಿಸಿದ ಅಪರಾಧಿಗಳು ಹೊರಗಡೆ ನಿರ್ದೋಷವಾಗಿ ಓಡಾಡುತ್ತಿದ್ದಾರೆ, ಐಷಾರಾಮ ಜೀವನ ನಡೆಸ್ತಾ ಇದ್ದಾರೆ. ಒಬ್ಬ ಮಹಿಳೆಗೆ ನ್ಯಾಯ ದೊರಕಿಸಿಕೊಡಬೇಕಾದಂಥ ನಮ್ಮ ಘನ ನ್ಯಾಯಾಲಯ ನ್ಯಾಯ ದೊರಕಿಸಿಕೊಟ್ಟಿಲ್ಲ. ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಯಾರ್ಯಾರು ಭಾಗಿಯಾಗಿದ್ದಾರೆ ಅವರೆಲ್ಲರಿಗೂ ಜೈಲು ಶಿಕ್ಷೆ ಕೊಡಿಸ್ಬೇಕಾಗಿತ್ತು, ಅದನ್ನು ಮಾಡಿಲ್ಲ. ಮತ್ತು ನಿರಪರಾಧಿಯಾದಂಥ ಸಂತೋಷ್ ರಾವ್ನ 6 ವರ್ಷಗಳವರೆಗೆ ಜೈಲಿನಲ್ಲಿ ಕೊಳೆಯುವ ಹಾಗೆ ಮಾಡಿದಂಥ ಅಧಿಕಾರಿಗಳಿಗೂ ಕೂಡ ಶಿಕ್ಷೆ ಮಾಡಲಿಲ್ಲ. ಸಂತೋಷ್ ರಾವ್ ಒಬ್ಬ ಮುಗ್ಧ ಮನುಷ್ಯ. ಅಲ್ಲಿ ನ್ಯಾಯ ಕೊಡಿಸಬೇಕಾದ ಅತ್ಯಾಚಾರ ಅಂತ ಮಹಿಳೆಗೆ, ಕುಟುಂಬಕ್ಕೂ ಇವತ್ತ ಆಗಿನ ಸರ್ಕಾರ ನ್ಯಾಯ ಒದಗಿಸಿಕೊಡಲಿಲ್ಲ. ಮತ್ತು ನಿರ್ದೋಷಿಯಾದಂಥ ಸಂತೋಷ್ ರಾವ್ಗೂ ಕೂಡ ಚಿತ್ರಹಿಂಸೆ ಕೊಟ್ಟು 6 ವರ್ಷಗಳ ಜೈಲಿನೊಳಗೆ ಕೊಳೆತಂಥ ಆ ವ್ಯಕ್ತಿಯು ಕೂಡ ಇವತ್ತು ಸರ್ಕಾರ ಏನು ಪರಿಹಾರ ಸಿಕ್ಕಿಲ್ಲ. ನೋಡ್ರಿ, ನಮ್ಮ ದೇಶದ ಕಾನೂನುಗಳು ಹೇಗಿವೆ. ಅತ್ಯಾಚಾರ ಮತ್ತು ಕೊಲೆ ಮಾಡಿದಂಥ ಅವರು ರಾಜರೋಷವಾಗಿ 13 ವರ್ಷದಿಂದ ಐಷಾರಾಮ ಜೀವನದಲ್ಲಿದ್ದಾರೆ. ಕೊಲೆ ಮಾಡದೆ ಸಂತೋಷ್ ರಾವ್ನ ಅಪರಾಧಿಯನ್ನಾಗಿ ಮಾಡಿ ಪೊಲೀಸ್ ಇಲಾಖೆ 6 ವರ್ಷಗಳವರೆಗೆ ಅವನಿಗೆ ಚಿತ್ರಹಿಂಸೆ ಕೊಟ್ಟು ಜೈಲಿನಲ್ಲಿ ಸೆಲ್ಲಿನಲ್ಲಿ ಕೊಳೆಯುವ ಹಾಗೆ ಮಾಡಿದೆ. ಅದೇ ರೀತಿಯಾಗಿ ಸೌಜನ್ಯಳ ಕುಟುಂಬಕ್ಕೆ ನ್ಯಾಯ ದೊರಕಿಸಿಕೊಡಬೇಕಾದಂಥ ನಮ್ಮ ಸರ್ಕಾರದ ಅಧಿಕಾರಿಗಳು ನ್ಯಾಯ ದೊರಕಿಸುವಲ್ಲಿ ಕರ್ತವ್ಯ ಲೋಪಿಸಿರುವ ಇವರೆಲ್ಲರಿಗೂ, ಇದು ನಮ್ಮ ಸಂವಿಧಾನ ಬಿಟ್ಟು ಇವರೆಲ್ಲರಿಗೂ ಕೂಡ ಮರಣದಂಡನೆ ಕೊಟ್ಟಾಗ ಅಲ್ಲಿ ನ್ಯಾಯ ದೊರೆತದ. ಸೌಜನ್ಯಳ ನ್ಯಾಯ ದೊರಕಲಿಲ್ಲ ಅಂದರೂ ಈ ಕೇಸಿನಲ್ಲಿ ಇನ್ವಾಲ್ವ್ ಆದಂಥ ಎಲ್ಲ ಅಧಿಕಾರಿಗಳನ್ನು ಮರಣದಂಡನೆಗೊಳಪಡಿಸಿದಾಗ ಮಾತ್ರ ಸೌಜನ್ಯಳಿಗೆ ನಾನು ನ್ಯಾಯ ದೊರೆತದೆ ಅಂತ ಹೇಳ್ತೀನಿ ವಿನಃ ಬೇರೆ ಏನು ಹೇಳೋದಿಲ್ಲ. ನಮ್ಮ ದೇಶದಲ್ಲಿ ಸಂವಿಧಾನದಲ್ಲಿ ಮಾತಾಡೋಕೆ ಪ್ರತಿಯೊಬ್ಬರಿಗೆ ಕೊಟ್ಟರ. ಇಲ್ಲಿ ಲೋಪ ಮಾಡಿರುವಂಥ ಪೊಲೀಸ್ ಇಲಾಖೆ ಆಗಿರ್ಬೋದು ಮತ್ತು ವೈದ್ಯಕೀಯ ಇಲಾಖೆ ಆಗಿರ್ಬೋದು, ಇದಕ್ಕೆ ಸಂಬಂಧಿಸಿದ ಎಲ್ಲ ಅಧಿಕಾರಿಗಳಿಗೆ ಕಾನೂನಾತ್ಮಕವಾಗಿ ಶಿಕ್ಷೆ ಕೊಟ್ಟಾಗ ಸೌಜನ್ಯಳಿಗೆ ಒಂದು ನ್ಯಾಯ ದೊರೀತದೆ ಅಂತೇಳಿ ನಾನು ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ. ಇವತ್ತು ನಮ್ಮ ದೇಶದ ಕಾನೂನುಗಳು ಏನು ಹೇಳ್ತಾವ? ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು, ಅಪರಾಧ ಮಾಡಿದಂಥವರಿಗೆ ಶಿಕ್ಷೆ ಆಗಬೇಕಂತ ಹೇಳ್ತದೆ. ಇವತ್ತು ನಮ್ಮ ದೇಶದ ಕಾನೂನುಗಳೇನಾಗ್ಯಾವ? ಅಪರಾಧ ಮಾಡಲಾರವನಿಗೆ 6 ವರ್ಷ ಜೈಲಿನಲ್ಲಿ ಕೊಳೆವಾಗೆ ಮಾಡಿ ಅವನು ಚಿತ್ರಹಿಂಸೆ ಮಾಡಿ ಅವನ ಜೀವನವನ್ನು ಹಾಳು ಮಾಡಿದಂಥ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟ ಅಧಿಕಾರಿ ಮೇಲೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗಬೇಕಾಗಿತ್ತು. ಆದರೆ ಇದ್ಯಾವುದು ನಮ್ಮ ದೇಶದಲ್ಲಿಲ್ಲ. ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ಅಂತಾರೆ, ಪ್ರಜೆಗಳಿಗೆ ನ್ಯಾಯ ದೊರೀತದಂತಾರೆ. ಇವತ್ತು ಕೊಲೆಯಾಗಿ 13 ವರ್ಷ ಆದರೂ ಕೂಡ ಇವತ್ತು ಯಾವುದೇ ಒಂದು ಕೊಲೆ ಆದಂಥ ಸೌಜನ್ಯಳಿಗೆ ಕುಟುಂಬಕ್ಕೆ ಪರಿಹಾರ ಕೊಟ್ಟಿಲ್ಲ, ಅವ್ರಿಗೆ ನ್ಯಾಯನೂ ಒದಗಿಸಿಕೊಟ್ಟಿಲ್ಲ. ಇಂಥ ವ್ಯವಸ್ಥೆಯಲ್ಲಿ ನಾವು ಇಂಥ ಕಾನೂನುಗಳು ಚೇಂಜ್ ಆಗಬೇಕು. ಯಾರು ಅತ್ಯಾಚಾರ ಮಾಡ್ತಾರೆ, ಯಾವುದೇ ಆಗಿರಲಿ, ಅವನಿಗೆ ಕಾನೂನಾತ್ಮಕವಾಗಿ ಒದ್ದು ಒಳಗಾಗಬೇಕು. ಇವತ್ತು ಸರ್ಕಾರಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸೌಜನ್ಯಳಿಗೆ ನ್ಯಾಯ ದೊರೀಬೇಕಾಗಿತ್ತು. ಆ ನ್ಯಾಯ ದೊರಕಿಸಿಕೊಡುವಲ್ಲಿ ನಮ್ಮ ಸರ್ಕಾರ ಅಧಿಕಾರಿಗಳು ಯಾರ್ಯಾರು ಕರ್ತವ್ಯ ಉಪಯೋಗಿಸಿದ್ದಾರೋ ಅವರೆಲ್ಲರಿಗೂ ಕೂಡ ಕಾನೂನಾತ್ಮಕವಾಗಿ ಮರಣದಂಡನೆ ಶಿಕ್ಷೆ ಕೊಟ್ಟಾಗ ಮಾತ್ರ ಸೌಜನ್ಯಳಿಗೆ ನ್ಯಾಯ ಸಿಗ್ತದೆ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಕ್ತಾಯಗೊಳಿಸ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.